ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡು ಕುರಿಯ ನಾಡಾಗಿರ್ತಕ್ಕಂತಹ ಸಂತೆ ಮುದ್ದಾಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಇಬ್ರಾಹಿಂ.
ಇಬ್ರಾಹಿಂ ಸಾಹೇಬ್ರ ತೋಟದಾಗ. ನಮಸ್ಕಾರ ಸರ್.
ನಮ್ಮ
ನಮಸ್ಕಾರ ಸರ್. ನೀವು ರಾಜಕೀಯ ಧುರೀಣರು. ಒಟ್ಟಾರೆ ಎಷ್ಟು ಎಕರೆ ತೋಟ ಮಾಡಿದ್ರಿ ಸಾಹೇಬ್ರೆ?
ನಮ್ದೀಗ ಹದಿಮೂರರಿಂದ ಹದಿನಾಲ್ಕು ಎಕರೆ ಇದೆ ಸರ್ ನಮ್ದು.
ಈಗ ಫಸಲಿ ಬರ್ತಾರದು?
ಈಗ ಇದು ಐದು ಎಕರೆ, ಮತ್ತು ಒಂದು ಮೂರು ಎಕರೆ ಆಲ್ರೆಡಿ ಇದೆ.
ಹಾಂ ಸರ್. ಐದು, ಒಂದು ಎಂಟು ಎಕರೆ ಬರ್ತೈತಿ ಫಸಲಿ.
ಎಂಟು ಎಕರೆ ಬರ್ತದೆ, ಎಂಟು ಎಕರೆ ಇದೆ.
ಆ ಕಡೆ ಎಂಟು ಎಕರೆ ಫಸಲಿ ಬರ್ತೈತಿ.
ಹೌದು.
ಒಂದಿಡೀ ರಾಸಾಯನಿಕ ಗೊಬ್ಬರನೂ ಕೂಡ ತಾವು ನಿಮ್ಮ ತೋಟಕ್ಕೆ ಮುಟ್ಸಿಲ್ಲ ಅಂತಕ್ಕಂಥದ್ದನ್ನು ಕೇಳಿ ಭಾಳ ಖುಷಿ ಆಯ್ತು.
ಕೊಟ್ಟಿಲ್ಲ. ಇಲ್ಲ ಸರ್, ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ.
ಹೌದಲ್ಲ ಸರ್? ಸ್ವಲ್ಪ ಮ್ಯಾಕ್ ತೋರ್ಸಪ್ಪ ಸರ್. ಈ ತೋಟ ನೀರು ಕಡಿಮೆ ಆದರೂ ಕೂಡ ಒಂದಿಷ್ಟು ಹೊರಗಿಂದ ಒಂದಿಷ್ಟು ಹೊರಗಿಂದ ಹೊಡಿಸಿದ್ರಿ ಅಷ್ಟೇ ನೀರು, ಹೌದಾ ಸರ್?
ಹೌದೌದು ಹೌದು. ಎರಡು ಒಂದು ತಿಂಗಳು ಮಾತ್ರ ಹೊಡಿಸಿದ್ವಿ ಅಷ್ಟೇ.
ಒಂದು ತಿಂಗಳು ಎಷ್ಟು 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 ಟ್ಯಾಂಕರ್ ಹೊಡಿಸಿದ್ರಿ
ದಿವಸ ಒಂದು ಹತ್ತು ಹತ್ತು ಟ್ಯಾಂಕರ್ ಬಂದಿರ್ಬೋದು ಸರ್, ಎಲ್ಲ ತೋಟ ಎಲ್ಲ ಹೊಲಗಳಿಗೆ ಸೇರಿ.
ಅಷ್ಟಲ್ಲ? ಅಲ್ಲ, ಇಲ್ಲೊಂದು ಹತ್ತು ಟ್ಯಾಂಕರ್ ಹೊಡಿಸಿದ್ದೀರಾ ಅಷ್ಟೇ ಹೊಡಿಸಿದ್ರಲ್ಲ ಸರ್ ಇಲ್ಲಿ.
ಹ್ಞೂ, ಹತ್ತು ಟ್ಯಾಂಕರ್ ಅಷ್ಟೇ ಅಷ್ಟೇ ಅಷ್ಟೇ.
ಈ ಸುಮಾರು ಇಲ್ಲೊಂದು ಐದು ಎಕರೆ ತೋಟ ಐತಲ್ಲ ಸರ್.
ಹ್ಞೂ
ಇಷ್ಟು ತೋಟ ನಿರಂತರವಾಗಿ ಸುಸ್ಥಿರತೆ, ಮಣ್ಣಿನ ಫಲವತ್ತತೆ ಕಾಪಾಡೋದಕ್ಕೆ ಉಳ್ಕಂತಲ್ಲ ಸರ್.
ಹೌದು.
ಪಕ್ಕದಾಗ ಒಂದು ತೋಟ, ಇಲ್ಲೊಂದು ಎಷ್ಟು ಎಕರೆ ಅದು?
ಅದು ಬಾ ದೊಡ್ಡ ತೋಟನೇ ಸರ್ ನಮ್ಮದೇ.
ಹಾಂ ಸರ್,
ಸುಮಾರು ಒಂದು ಹತ್ತೆರಡು ಎಕರೆ ಇದೆ ಸರ್.
ಹನ್ನೆರಡು ಎಕರೆ ತೋಟ. ನೋಡೋಕ್ಕೆ ಮನಸ್ಸಿಗೆ ಭಾರಿ ನೋವು ಅನ್ಸುತ್ತಿಲ್ಲ, ಹೌದನ್ ಸರ್?
ಹೌದು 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 ಹೌದು
ಈಗ ದುಡಿಯೋ ಮಗ ಮಗನ ಕಳ್ಕೊಂಡಂಗೆ ಆಗ್ಬಿಡ್ತೈತಿ ಇಲ್ಲಿ.
ಹೌದೌದು.
ಇದೊಂದು ರೀತಿ ದುಡಿಯೋ ಮಗ ಇದ್ದಂಗೆ ಅದು.
ಅಯ್ಯ ಏನು ಸರ್,
ಲಕ್ಷಾಂತರ ರೂಪಾಯಿ ಆದಾಯ ಸಿಗೋ ಕಡೆಗೆ ಈ ದೊಡ್ಡ ಸಣ್ಣ ಸಣ್ಣ ತಪ್ಪಲ್ಲ, ದೊಡ್ಡ ದೊಡ್ಡ ತಪ್ಪುಗಳನ್ನೂ ಮಾಡ್ಕೊಂಡರಲ್ಲ ಸರ್. ರಾಸಾಯನಿಕ ಗೊಬ್ಬರ ಚೆನ್ನಾಗಿ ಕೊಟ್ಟಿದಾರೆ ತಾನೇ ಅಲ್ಲಿ,
ಎಲ್ಲದು ಮಾಡಿದ್ದಾರೆ. ಹ್ಞೂ, ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಕೊಟ್ಟಿದಾರಲ್ಲ ಸರ್. ತೋಟಗಾರಿಕೆ ಬೆಳೆನಲ್ಲಿ ಜಗಳೂರು ತಾಲೂಕಿನಲ್ಲಿ ಸ್ಪೆಷಲಿ ನಿರಂತರವಾಗಿ ನಮ್ಮದು ಯಾವುದು ಇದು ಸರ್, ಬರ ಪೀಡಿತ ಪ್ರದೇಶನೇ.
ಹೌದು
ಸುಮಾರು ಮೂವತ್ತು ನಲವತ್ತು ಐವತ್ತು ಅರವತ್ತು ವರ್ಷ ಹೋದರೂ ಬರ ಪೀಡಿತ ಪ್ರದೇಶ ಅನ್ನೋ ಒಂದು ಅಣೆಪಟ್ಟೆ ಒತ್ತಿರೋ ತಾಲೂಕು, ಹೌದೋ ಇಲ್ವೋ?
ಹೌದೌದು ಹೌದು.
ಇಲ್ಲಿ ರಾಸಾಯನಿಕ ರಸಗೊಬ್ಬರ ಪ್ರಯೋಗ ಮಾಡಬೇಕೋ ಮಾಡಬಾರ್ದು? ಮಾಡಬಾರ್ದೇ ಇದ್ರೆ ಒಳ್ಳೇದಲ್ಲ ಸರ್?
ಇಲ್ಲ, ಮಾಡಿಲ್ಲ ನಾವಂತೂ ಯಾವಾಗಲೂ ಮಾಡಿ.
ಅಲ್ಲ ಸರ್, ಮಾಡದೇ ಇದ್ರೆ ಒಳ್ಳೇದಲ್ವಾ?
ಹೌದು ಹೌದು
ಯಾಕಂದ್ರೆ ಒಬ್ಬ ರೈತನಿಗೆ ಕೊಡ್ತಕ್ಕಂಥ ಸಂದೇಶ ನೀವು ಇವತ್ತು
ಹೌದು. ಮಾಡಬಾರ್ದು, ಮಾಡಿ ಮಾಡಬಾರ್ದು.
ಮಾಡಬಾರ್ದಲ್ಲ ಸರ್. ದುರಾಸೆ ಅಂತಾರೆ ಅದನ್ನ ಮನುಷ್ಯನ ದುರಾಸೆ.
ಹ್ಞೂ, ಸುಮಾರು ಹದಿನೈದು ವರ್ಷದಿಂದ ನಮ್ದು ಈ ತೋಟ, ನಾವು ಇದುವರೆಗೂ ರಾಸಾಯನಿಕ ಗೊಬ್ಬರ ಕೊಟ್ಟಿಲ್ಲ ಸರ್ ಯಾವುದು.
ಎಷ್ಟು ಚಂದ ಕಾಣ್ತದಲ್ಲ.
ಹೌದು.
ಕೇವಲ ಹತ್ತು ಟ್ಯಾಂಕ್ ನೀರು ಕಡಿಮೆ ಆದಾಗ ಹತ್ತು ಟ್ಯಾಂಕರ್ ನೀರು ಅಷ್ಟೇ ಹೊಡೆದಿರ್ಬಿಟ್ರೆ ಇದು ಇದು ನಿಮ್ಮ ನಿಮ್ಮ ಇದು ನಿಮ್ಮ ನಾಲೆಡ್ಜು ಬೇರೆಯವರಿಗೆ ಮಾದರಿ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಞೂ, ಒಂದೇ ತಿಂಗಳು ಸರ್ ನಾವು ಹೊಡೆದಿರೋದು. ಹೌದು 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 ಹೌದು.
ಸರಿನಾ ಸರ್? ಇದೇ ರೀತಿನ ಮುಂದುವರ್ಸ್ಕೊಂಡು ಹೋಗ್ರಿ ಅನ್ನೋದು ನಮ್ಮ ಸಲಹೆ ಸರ್.
ಸರಿ ಸರ್, ಸರಿ ಸರ್, ಆಯ್ತು.
thank you ಸಾಹೇಬ್ರೆ, ಒಳ್ಳೇದಾಗಲಿ. ಹಾಂ, ಒಳ್ಳೇದಾಗಲಿ ಸರ್. ನಿಮ್ಮ ಹೆಸರು?
ಇಮ್ರಾನ್ ಅಂತ.
ಆಯ್ತು. ಮೊಮ್ಮಕ್ಕಳು
ಹ್ಞೂ ಹ್ಞೂ.
ನೋಡಿದ್ರ ರೈತ ಬಾಂಧವರೇ, ಒಬ್ಬ ವಿಶೇಷವಾಗಿರ್ತಕ್ಕಂಥ ಅತಿಥಿಯನ್ನು ನಾವು ಪರಿಚಯ ಮಾಡಿಸಿದ್ವಿ. ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಕಾಪಾಡಿ ಯಾವ್ದು ಇಂಥ ಬರಗಾಲದಲ್ಲೂ ಕೂಡ ಇಷ್ಟು ಟ ನಲವತ್ತ್ಮೂರು ನಲವತ್ತ್ನಾಲ್ಕು ಡಿಗ್ರಿ ಟೆಂಪ್ರೇಚರಲ್ಲೂ ಕೂಡ ಇವರು ತೋಟ ಉಳಿಸ್ಕೊಂಡಾರೆ ಅಂದರೆ ಇದು ಇವರ ಜ್ಞಾನ, ನಾಲೆಡ್ಜು. ಸರ್, ತಾವೇನು ಓದಿದ್ದೀರಿ ಸರ್?
ನಂದು ಬಿ
ಹೌದಲ್ಲ, ಒಬ್ಬ ಡಿಗ್ರಿ ಓದಿ ಒಂದು ರೀತಿ ಸಮಾಜಕ್ಕೆ ಉತ್ತಮ ಸಂದೇಶ ಕೊಟ್ಟಿರ್ತಕ್ಕಂಥ ನಿಮ್ಮ ತೋಟದಿಂದ ಸಾವಯವ ತ್ಯಾಜ್ಯ ಇನ್ನೂ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು, ಮಣ್ಣು ಇನ್ನೂ ಬದಲಾವಣೆ ಆಗಲೇಬೇಕು ಸರ್.
ಆಗಲಿ ಮಾಡೋಣ ತಗೊಳ್ಳಿ ಸರ್.
ಹಸಿರಲ್ಲಿ ಗೊಬ್ಬರ ಮಾಡ್ತಕ್ಕಂಥದ್ದು, ಒಂದಿಷ್ಟು ಜೈವಿಕ ಒಳಸುರಿಗಳನ್ನ ಧಾರಾಳವಾಗಿ ಬಳಸಿ ಅಂದರೆ ಉತ್ತಮ. ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ಕೊಂಡ್ರೆ ಉತ್ತಮ ಅನ್ನೋದು ನಮ್ಮ ಸಲಹೆ. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ ಮಹಾದೇವಪ್ಪ ಸಾವಯವ ಕೃಷಿ ಸಲಹೆಗಾರರು, ಪಿ ಎಲ್ ಡಿ ಬ್ಯಾಂಕ್ ಎದುರು ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಮಾರಾಟ ಕೇಂದ್ರ ಜಗಳೂರು. ಇಲ್ಲಿ ಸಂಪರ್ಕಿಸಿ double nine seven two six double nine eight one three. ದಾವಣಗೆರೆಯಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ನಾರದ ಮುನಿ ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, R H S mansion, Ambika distributor ಎದುರು Vidyarthi Bhavan circle, double nine seven two six double nine eight one three. ಸ್ವಾಮಿ, ನಿನ್ನೊಂದು ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you sir, thank you very much, thank you.